What an amazing experience ಅದು. ನಾನು ಯಾವತ್ತೂ ಅಂದ್ಕೊಂಡಿರಲಿಲ್ಲ that I will be into TV, ಅಥವಾ ನಾನು ಯಾವತ್ತೂ actress ಆಗಬೇಕು ಅಥವಾ ನಿರೂಪಕಿ ಆಗಬೇಕು ಅಥವಾ ಏನೋ ಒಂದು ಟಿವಿನಲ್ಲಿ ಕಾಣಿಸ್ಕೋಬೇಕು ಅನ್ನೋ ಹಂಬಲ ನನಗೆ ಯಾವತ್ತೂ ಇರಲಿಲ್ಲ. ಅದು ಹಾಗೆ ಆಯಿತು. ಬಹುಶಃ ಕಲೆ ಕೆಲವರನ್ನ ಕರೆಯತ್ತೆ ಅಂತ ಹೇಳ್ತಾರಲ್ಲ, ಹಾಗೆ ಫೆಬ್ರವರಿ 14 ನನ್ನ ಜೀವನದ ಅತ್ಯಮೂಲ್ಯವಾದ ದಿನ.
ಕೈ ಬೀಸಿ ಕರಿಯತ್ತೆ ಅಂತ.
ನಾನು ಕ್ಯಾಮ್ರಾ ಫೇಸ್ ಮಾಡಿದ್ದಿನ, ರತ್ನಮಾಲಾ ಪ್ರಕಾಶ್ ಅವ್ರನ್ನ ಇಂಟರ್ವ್ಯೂ ಮಾಡಿದ್ದಿನ. ಅದು ಯಾರೋ MC ಮಾಡಬೇಕಿತ್ತು, anchor ಅವ್ರ ದೊಡ್ಡಪ್ಪನೋ ಯಾರೋ ತೀರು ಹೋದ್ರು ಅನ್ನೋದಕ್ಕೆ ಅದು ಸಡನ್ನಾಗಿ ಕಾಲ್ ಬಂತು. ಅದೆಲ್ಲ ಸಡನ್ ಸಡನ್ ಆಗಾಯಿತು. ಆ್ಯಂಡ್ ಇವತ್ತು ನಾನು ಇಲ್ಲಿ ಕೂತ್ಕೊಂಡಿದ್ದೆ. ಆಗ ನಾನು ಇಂಡಸ್ಟ್ರಿಗೆ ತೀರಾ ಹೊಸಬ್ಳು, ಅಡುಗೆಗೂ ತುಂಬ ಹೊಸಬ್ಳು, ನನಗೂ ಅಡುಗೆಗೂ ತುಂಬ ದೂರ.
ಹ್ಮ್. <laughs>
ಕೆಲವು ಕಾಳುಗಳ ಹೆಸರೂ ಬರ್ತಿರ್ಲಿಲ್ಲ ನಾನು ರುಚಿ ಅಭಿರುಚಿ ಮಾಡಬೇಕಾದ್ರೆ.
ಹ್ಮ್.
ಬಟ್ ಹೋಗ್ತಾ ಹೋಗ್ತಾ ಸ್ವಲ್ಪ ಸ್ವಲ್ಪ ಕಲ್ತ್ಕೊಂಡೆ. ಅಡುಗೆ ಕಲ್ತ್ಕೊಂಡೆ ಅಂತ ಸುಳ್ಳು ಹೇಳೋದಿಲ್ಲ, ಅಡುಗೆ ಕಲ್ತ್ಕೊಂಡಿಲ್ಲ, ಬಟ್ ಟೇಸ್ಟ್ ಮಾಡೋದು ಆ್ಯಂಡ್ ನನಗೆ ಏನು ಸರಿ ಏನು ತಪ್ಪು ಅನ್ನೋದು ಗೊತ್ತಾಗ್ತಾ ಇತ್ತು ಅಷ್ಟೇ.
ಹ್ಮ್.
ನನಗೆ ಇನ್ಫ್ಯಾಕ್ಟ್ ರುಚಿ ಅಭಿರುಚಿ ಮಾಡಬೇಕಾದ್ರೆ ಎಣ್ಣೆ ತೀರಾ ಹತ್ರ ನಿಂತ್ಕೊಂಡ್ರೆ ಸಿಡಿದಾಗ ಬಟ್ಟೆ ಹಾಳಾಗುತ್ತೆ, ಈ ಥರ ಬೇಸಿಕ್ಕು ನನ್ಗೆ ಗೊತ್ತಿರಲಿಲ್ಲ. Because ಆಗ ನಾನು ಅಡುಗೆ ಮನೆಗೂ ಹೋಗ್ತಿರ್ಲಿಲ್ಲ.
ಓಕೆ.
ಮಮ್ಮಿ ತುಂಬ ಮುದ್ದಾಗಿ ಬೆಳೆಸಿದ್ರು, ಎಲ್ಲ ಅವರೇ ಮಾಡ್ಕೊಡ್ತಾ ಇದ್ರು, ತಿನ್ನೋದು ಅಷ್ಟೇ ನನಗೆ ಗೊತ್ತಿತ್ತು. ಬಟ್ ಎಲ್ಲ ಜೀವನದ ಪಾಠ ಕಲಿತಾ ಹೋಗ್ತೀವಿ ಅಂತಾರಲ್ಲ, ಬಹುಶಃ ನಾನು TV ಮೂಲಕ ಕಲ್ತ್ಕೊಂಡು ಹೋಗಿದ್ದೀನಿ. ಆ್ಯಂಡ್ ರುಚಿ ಅಭಿರುಚಿ was an wonderful experience because ನಾನು ಈ ಸ್ಮಾಲ್ ಸ್ಕ್ರೀನಲ್ಲಿ ಯಾರ್ಯಾರನ್ನ ನೋಡ್ತಿದ್ದೆ, ದೈನಂದಿನ ಧಾರಾವಾಹಿ ನಾವೇನು ಹೇಳ್ತೀವಿ, ಅವರೆಲ್ಲ ಬಂದು ಅಡುಗೆ ಮಾಡ್ತಿದ್ರು. ಒಂಥರ ಒಂದು ಫ್ರೆಂಡ್ಲಿ ಅಟ್ಮಾಸ್ಫಿಯರ್ ಕ್ರಿಯೇಟ್ ಆಗ್ತಿತ್ತು. ನಂಗೆ ಅದೇ ಖುಷಿ, ಅಡುಗೆ ಮಾಡೋದು ತಿನ್ನೋದು ಒಂದು ಖುಷಿ ಆದರೆ, ಒಂದು ಕಡೆ ಸ್ಟಾರ್ಸ್ನೆಲ್ಲ ಮೀಟ್ ಮಾಡ್ತಿದ್ದೀನಲ್ಲ ಅನ್ನೋ ಖುಷಿ ಅಷ್ಟೇ.